Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ copyright ಬರೋದೇ ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆನೇ copyright ನಮಗೆ ಇಶ್ಯೂಸ್ ಏನಾನ ಇದೆಯಾ, ವೀಡಿಯೋಸ್ ಏನಾನ ಅಂತ ಏನಾನ ಪ್ರಾಬ್ಲಮ್ಸ್ ಅಥವಾ ದೋಷ ಏನಾನ ಇದೆಯಾ ಅನ್ನೋದು ಹೇಗೆ ತಿಳ್ಕೊಳ್ಳೋದು ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆನೇ ಅನ್ನೋದು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಆಲ್ಮೋಸ್ಟ್ ಈಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋರಿಗೆ ಕೆಲವೊಬ್ಬರಿಗೆ copyright ಏನು ಅಂತ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರೋದಿಲ್ಲ. ಏನು copyright ಏನಂತ ಹೇಳಿದ್ರೆ, ಈಗ ನಾವು ಯೂಟ್ಯೂಬಲ್ಲೇ ಯೂಸ್ ಮಾಡಿರುವಂಥ ಫೋಟೋಸ್ಗಳನ್ನ ಯೂಸ್ ಮಾಡೋದಾಗಿರ್ಬೋದು, ಮತ್ತು ವೀಡಿಯೋಸ್ಗಳನ್ನ ಯೂಸ್ ಮಾಡೋದಾಗಿರ್ಬೋದು, ಬೇರೆ ಚಾನಲ್ನ ತೆಗೆದು ಒಂದು ವೀಡಿಯೋಸ್ನ ಹಾಕೋದಾಗಿರ್ಬೋದು, ಮತ್ತು ಸೇಮ್ ಆಡಿಯೋನ ಹಾಕೋದಾಗಿರ್ಬೋದು, ಈ ಥರ ಮತ್ತು ಫಿಲಮ್ ಸಾಂಗ್ಗಳನ್ನ ಹಾಕಿದ್ರೂ ಸಹ copyright ಬರುತ್ತೆ. ಇದು ಕೆಲವರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರೋಲ್ಲ. ಇಷ್ಟೇ copyright ಅಂದರೆ ಬೇರೆಯವ್ರದ್ದು ಕಾಪಿ ಮಾಡಲೇಬಾರ್ದು. ಹಾಗಿದ್ರೆ ಕೇಳ್ಬೋದು ನೀವು, ಬೇರೆಯವರಿಂದ ನಾವೇನು ನೋಡಿಕೊಂಡು ನಾವು ಕ್ರಿಯೇಟಿವಿಟಿಯಾಗಿ ಮಾಡಿದ್ರೆ ಬರುತ್ತಾ ಅಂತ ಕೇಳಿದ್ರೆ ಖಂಡಿತ ಬರೋಲ್ಲ. ನಾವೇ ಓನಾಗಿ ಕ್ರಿಯೇಟಿವಿಟಿಯಿಂದ ಮಾಡಿ ವಿಡಿಯೋ ಹಾಕಿದ್ರೆ ಖಂಡಿತವಾಗ್ಲೂ ಬರೋಲ್ಲ. ಅದು ಅವ ಅವರ ಮಾಡಿರೋದೇ ವಿಡಿಯೋ ತೊಗೊಂಡು ಹಾ ತೊಗೊಂಬಂದು ಹಾಕೋದಾಗಿರ್ಬೋದು, ಮತ್ತು ವಿಡಿಯೋಸ್ಗಳನ್ನ ಫೋಟೋಸ್ಗಳನ್ನ ಹಾಕೋದಾಗಿರ್ಬೋದು, ಈಗ ಮಾಡೋದ್ರಿಂದ ಮಾತ್ರ. ಮತ್ತು ಸಾಂಗ್ಗಳು, ಫಿಲ್ಮ್ ಸಾಂಗ್ಗಳೇನಾನ ಇನ್ನು copyright ಅಂದರೆ ಯೂಟ್ಯೂಬ್ ನೀವು ಹಾಕುವಂಥ ಒಂದು ವಿಡಿಯೋದಲ್ಲಿ ಏನಾನ ಸೌಂಡ್ ಏನಾನ ಕೇಳಿಸ್ತಾರೆ ಅದು ಸಹ copyright ಅಂತಲೇ ಬರುತ್ತೆ. ಇದಕ್ಕೂ ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ನಾವು ಹೇಗೆ ತಿಳ್ಕೊಳ್ಳೋದು ಅಂತ ಹೇಳಿದ್ರೆ, ನಾನೊಂದು ವಿಡಿಯೋ ಮಾಡಿ ಹಾಕ್ತೀನಿ, ಸ್ಕ್ರೀನ್ ರೆಕಾರ್ಡ್ ಮಾಡಿ ಹಾಕ್ತೀನಿ. ಅದರಲ್ಲಿ ನಾನು ವಿಡಿಯೋ ಅಪ್ಲೋಡ್ ಮಾಡುವಂಥ ಒಂದು ಮೆಥಡ್ನ ಹಾಕ್ತೀನಿ. ಆ ಒಂದು ಮೆಥಡ್ನಲ್ಲಿ ಇನ್ನೇನು ಲಾಸ್ಟ್ ಮೂಮೆಂಟಲ್ಲಿ ಪಬ್ಲಿಕ್ಕಿಗೆ ನಾವೇನು ಅಪ್ಲೋಡ್ ಮಾಡ್ತೀವಿ ಅನ್ಬೇಕಾದ್ರೆ ನಿಮಗೆ ಆವಾಗಲೇ ಶೋ ಆಗುತ್ತೆ copyright ಇದೆಯಾ ಅಥವಾ ಏನಾನ ಪ್ರಾಬ್ಲಮ್ ಇದೆಯಾ ಅನ್ನೋದು ಆವಾಗಲೇ ಯೂಟ್ಯೂಬಿಂದನೇ ಅಲ್ಲೇ ಕೊಡ್ತಾರೆ, ಹೆಡ್ಲೈನ್ ಕೊಡ್ತಾರೆ. ಏನೂ ಇಶ್ಯೂಸ್ ಇಲ್ಲ ಅಂತಂದರೆ ನಿಮ್ಗೆ ಆರಾಮಾಗಿ ಅದು ಅಪ್ಲೋಡ್ ಆಗುತ್ತೆ. ಈ copyright ಇದ್ದರೆ ಅಪ್ಲೋಡ್ ಆಗಲ್ವ ವೀಡಿಯೋ ಅಂತ ಕೇಳಿದ್ರೆ ಖಂಡಿತ ಆಗುತ್ತೆ. ನೆಕ್ಸ್ಟು ನಮ್ಮ ಏನು ನಮ್ಮ ಚಾನಲ್ ಎಲ್ಲ ಗ್ರೋತ್ ಆಗಿ ಮಾನಿಟೈಸ್ ಎಲ್ಲ ಆನ್ ಆಗಬೇಕು, ಆಮೇಲೆ ಗೂಗಲ್ ಪಿನ್ ಎಲ್ಲ ಬರಬೇಕು ಅನ್ನೋ ಟೈಮಲ್ಲಿ ಪ್ರಾಬ್ಲಮ್ ಆಗುತ್ತೆ. ಅವರೆಲ್ಲ ಒಂದ್ಸರಿ ವೆರಿಫಿಕೇಷನ್ ನಮ್ಮ ಚಾನಲ್ ಮಾಡಿದಾಗ ಈ copyright ಅನ್ನೋದು ಸಹ ಒಂದು ಕೌಂಟ್ ಆಗುತ್ತೆ. ಹಾಗಾಗಿ ಮುಂಚೆನೇ ಕೇರ್ಫುಲ್ಲಾಗಿ ನಾವು ವೀಡಿಯೋನ ಅಪ್ಲೋಡ್ ಮಾಡೋದು ಒಳ್ಳೆಯದು. ಎರಡು ಥರ ವೀಡಿಯೋ ಅಪ್ಲೋಡ್ ಮಾಡ್ತಾರೆ. ನಾನು ಹೇಳೋ ಥರ ಒಂದು ವೀಡಿಯೋ ಅಪ್ಲೋಡ್ ಮಾಡಿದರೆ ಅದರಲ್ಲಿ ವೀಡಿಯೋ ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆನೇ ನಿಮಗೆ ಏನು copyright ಬಂದಿದೆಯಾ ಇಲ್ವಾ ಅಂಥೇಳಿ ಮುಂಚೆನೇ ಗೊತ್ತಾಗುತ್ತೆ. ಏನಾನ ವೀಡಿಯೋ ಏನ ವೀಡಿಯೋದಲ್ಲಿ ಏನಾನ copyright ಇದ್ದರೆ ಈ ಪಬ್ಲಿಕ್ ಹೋಗಿ ಅಲ್ಲಿ ಕೌಂಟಿಂಗ್ ಆಗಿ ವೆರಿಫೈ ಆಗಿ ಮತ್ತೆ ನಿಮಗೆ ಪಬ್ಲಿಕ್ಕಲ್ಲಿ ಶೋ ಆಗೋದು. ಅದಕ್ಕಿಂತ ಮುಂಚೆನೇ ನಿಮಗೆ ಗೊತ್ತಾಗುತ್ತೆ, ಮುಂಚೆನೇ ನೀವು ತಿಳ್ಕೊಬೋದು ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ, ಹೇಗೆ ಅಂತ ನಾನಿವಾಗ ಪಕ್ಕದಲ್ಲಿ ವಿಡಿಯೋ ಮಾಡೇ ಹಾಕ್ತೀನಿ. ಆ ವಿಡಿಯೋ ಮುಖಾಂತರ ನಿಮಗೆ ಗೊತ್ತಾಗುತ್ತೆ.
ಹಾಗೆ ಇನ್ನು ನೆಕ್ಸ್ಟು ವಿಡಿಯೋ ರೆಕಾರ್ಡ್ ಮಾಡಿ ತೋರಿಸ್ತಾ ಇದ್ದೀನಿ. ಡೈರೆಕ್ಟು ಯೂಟ್ಯೂಬ್ ಡಾಟ್ ಕಾಮ್ ಹೋದರೆ ಅಲ್ಲಿ ಲಾಗಿನ್ ಅಂತ ತಗೊಳ್ಳಿ ಆಪ್ಷನ್ನು.
ಹಾಗಾಗಿ ಯಾವಾಗಲೂ ಹುಷಾರಾಗಿ ವಿಡಿಯೋನ ಅಪ್ಲೋಡ್ ಮಾಡಿ.
ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಕೆಲವರಿಗೆ ಈ ಮೆಥಡ್ ಗೊತ್ತಿರೋದಿಲ್ಲ, ವ್ಯೂಸ್ ಚೆನ್ನಾಗಿ ಬರೋದಕ್ಕೆ ಈ ಥರ ಅಪ್ಲೋಡ್ ಮಾಡಬೇಕು ಅಂತ.
ಮಾನಿಟೈಸ್ ಆನ್ ಆದಾಗ ಈ ಒಂದು ಮ್ಯಾಟ್ರೆಲ್ಲ ಅಪ್ಲೈ ಆಗುತ್ತೆ.
ಇನ್ನು ನಾನು ಝೂಮ್ ಆಗಿ ತೋರಿಸ್ತಾ ಇದ್ದೀನಿ.
ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ thanks for watching.
ಅಲ್ಲಿ Create ಅಂತ ಇದೆ, ಈ ಥರ ಬರುತ್ತೆ ನಿಮ್ಮ ಕ್ರೋಮಲ್ಲಿ ನಿಮ್ಮ ಪ್ರೊಫೈಲು.
First time ನನ್ನ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.
ನೆಕ್ಸ್ಟ್ ಅಲ್ಲೇ ಒಂದು ಆ್ಯರೋ ಮಾರ್ಕ್ ಇರುತ್ತೆ, ಕ್ರಿಯೇಟ್ ಅಂತ ಇರುತ್ತೆ. ನೆಕ್ಸ್ಟ್ ಅಲ್ಲಿ ಹೋದರೆ ಇನ್ನು ಅಲ್ಲಿ ವಿಡಿಯೋ ಸೆಲೆಕ್ಟ್ ಮಾಡ್ಕೋಬೇಕು. ನಾನು ಫಾರ್ ಎಕ್ಸಾಂಪಲ್ ನಾನು ಯಾವುದೋ ಒಂದು ಚೂಸ್ ಮಾಡಿದ್ದೀನಿ ಅಷ್ಟೇ ವಿಡಿಯೋ, ನಿಮಗೆ ತೋರಿಸೋದಕ್ಕಂತ ಹೇಳಿ ಚೂಸ್ ಮಾಡಿದೆ. ನೆಕ್ಸ್ಟ್ ವಿಡಿಯೋ ಒಂದು ನೇಮ್ ಕೊಟ್ಕೊಂಡಿರಿ, ಇನ್ಶಾರ್ಟು, ರೆಕಾರ್ಡು, ಸ್ಕ್ರೀನ್ಶಾಟ್ ಎಲ್ಲ ಇರುತ್ತೆ. ನಿಮ್ಮ ವಿಡಿಯೋ ಯಾವುದು ಅಂತ ನಿಮಗೆ ಗೊತ್ತಿರುತ್ತಲ್ಲ, ಅಪ್ಲೋಡ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರಬೇಕು ಈ ಥರ ಅಪ್ಲೋಡ್ ಮಾಡೋದಕ್ಕೆ. ಇನ್ನು ಯಾವುದೋ ಒಂದು ವಿಡಿಯೋ ನಾನು ರ್ಯಾಂಡಮಾಗಿ ಹಾಗೆ ನನ್ನ ಮಗಳದು ಅವರಪ್ಪದು ಹಾಗೆ ಒಂದು ವಿಡಿಯೋ ಸೆಲೆಕ್ಟ್ ಮಾಡಿಕೊಂಡೆ. ನೆಕ್ಸ್ಟ್ ಇನ್ನು ಟೈಟಲ್ ಹಾಕ್ತೀವಿ. ಇಲ್ಲಿ ಬಂದು ಅಲ್ಲೇ ಎಕ್ಸ್ ವೈ ಝೆಡ್ ಕೊಟ್ಟೆ ನಾನು. ಮೇನ್ ನಿಮಗೆ copyright ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ಬರ್ಬಾ ಹೇ ಹೇಗೆ ಬರಲ್ಲ ಅನ್ನೋದಕ್ಕೆ ನಾನೀಗ ಫಾರ್ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಇನ್ನು ಸುಮ್ಮನೆ ಎಕ್ಸಾಂಪಲಾಗಿ ಡಿಸ್ಕ್ರಿಪ್ಷನಲ್ಲಿ ಡೈಲಿ ಬ್ಲಾಗ್ ಅಂತ ಹಾಕಿದೆ. ಇನ್ನು ನೆಕ್ಸ್ಟ್ ಇವೆಲ್ಲ ಗೊತ್ತಲ್ಲ, ಇನ್ನು ದೊಡ್ಡವ್ರು ನೋಡಬೇಕಾ, ಕಿಡ್ಸ್ ನೋಡಬೇಕಾ, ಇದೆಲ್ಲ ಆಪ್ಷನ್ ನೋಡಿ ಆಲ್ರೆಡಿ ಅಪ್ಲೋಡ್ ಆಗಿದೆ. ವಿಡಿಯೋ ಶಾರ್ಟ್ ಇದೆ, ಅಪ್ಲೋಡ್ ಆಗುತ್ತೆ. ಇನ್ನು ಏನೋ ನಾವು ವಿಡಿಯೋ ಲೆಂತಿಯಾಗಿ ಹಾಕ್ತೀವಿ ಅಂದರೆ ಸ್ವಲ್ಪ ಅಪ್ಲೋಡ್ ಆಗೋದು ಲೇಟ್ ಆಗುತ್ತೆ ಅಷ್ಟೇ. ನಾನು ನೆಕ್ಸ್ಟ್ ಅಂತ ಕೊಟ್ಟೆ, ಇದು ನೆಕ್ಸ್ಟ್ ಅಂತ ಕೊಟ್ಟೆ. ಬೇಕಿದ್ರೆ ಕಮೆಂಟ್ ಮಾಡ್ಬೋದು, ಸರಿಯಾಗಿ ಯಾವ ಥರ ವಿಡಿಯೋ ಅಪ್ಲೋಡ್ ಮಾಡೋ ವಿಡಿಯೋ ಹಾಕಿ ಅಂದರೆ ಅದನ್ನು ಹಾಕ್ತೀನಿ. ಇಲ್ಲಿದೆ ನೋಡಿ ನಿಮಗೆ. ನೋಡಿ ಈ ಒಂದು ಪಾರ್ಟ್ನಲ್ಲಿ ನಿಮಗೆ ಚೆಕ್ಸ್ ಅಂತ ಮೇಲ್ಗಡೆ ಒಂದು ತೋರಿಸುತ್ತಲ್ಲ, ಅಲ್ಲಿ ಕೆಳಗಡೆ ಇದೆ ನೋಡಿ copyright ನೋ ಇಶ್ಯೂಸ್ ಅಂತ ಇದೆ. ಈ ಒಂದು ವಿಡಿಯೋ ಅಪ್ಲೋಡ್ ಮಾಡಿರೋದ್ರಲ್ಲಿ ಯಾವುದೇ ಒಂದು copyright ಇಲ್ಲ ಅಂತ ಆಲ್ರೆಡಿ ವೆರಿಫೈ ಆಗಿದೆ ನಿಮ್ಮ ವಿಡಿಯೋ ಅಂತ ಇಲ್ಲಿ ಅರ್ಥ. ಇನ್ನು ಡೈರೆಕ್ಟಾಗಿ ಯೂಟ್ಯೂಬ್ ಹೋಗಿ ವಿಡಿಯೋ ಅಪ್ಲೋಡ್ ಮಾಡೋದ್ರಿಂದ ಅಲ್ಲಿ ನಿಮಗೆ copyright ಗೊತ್ತಾಗೋದಿಲ್ಲ. ಅದು ಏನು ಅಪ್ಲೋಡ್ ಆದಮೇಲೆ ನಿಮಗೆ ಅಲ್ಲಿ ಒಂದು ಸಿಂಬಲ್ಲಾಗಿ ತೋರಿಸುತ್ತೆ copyright ಅಂತ. ಇಲ್ಲ ಅಂದರೆ ಪಬ್ಲಿಕ್ ಆಗಿ ಅಷ್ಟೊಂದು ಟೈಮ್ ತೊಗೊಂಡು ಅಪ್ಲೋಡ್ ಆದಮೇಲೆ ನಿಮಗೆ ತೋರಿಸುತ್ತೆ.
ನೆಕ್ಸ್ಟ್ ಅಲ್ಲೇ ತೋರಿಸೋದನ್ನ ನೆಕ್ಸ್ಟ್ ನೀವು ಪಬ್ಲಿಕಾ, ಪ್ರೈವೇಟಾ, ಅನ್ಲಿಸ್ಟಾ ಅಲ್ಲಿಗೆ ಬಂದು ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ನೋಡಿ, ಇನ್ನೂ ನಾನು ಬ್ಯಾಕ್ ಹೋಗಿ ತೋರಿಸ್ತಾ ಇದ್ದೀನಿ. ಹಾಗೆಯೇ ಬ್ಯಾಟ್ರಿ ಬೇರೆ ಲೋ ಇತ್ತು ನೋಡಿ, ಹಾಗೆ ತೋರಿಸ್ತಾ ಇದ್ದೀನಿ. ಚೆಕ್ಸ್ ಅಂತ ಇದೆಯಲ್ಲ, ತಿರ್ಗಾ ಬ್ಯಾಕ್ ಹೋಗ್ತಾ ಇದ್ದೀನಿ ನೋಡಿ. ಬ್ಯಾಕ್ ಹೋಗಿ ಅಲ್ಲಿ ಒಂದು ನಿಮಗೆ.